ಇಲ್ಲಿ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಹೊತ್ತು ಮುಖ ನೋಡಿದ ತಕ್ಷಣ ಓಡ್ ಬಂದ್ಬಿಡುತ್ತೆ ಮನೆಯೊಳಗಡೆ.
ಹ್ಞೂ.
ಒಂದು ಎರಡು ಮೂರು ದಿವಸ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಬಂದು ಬಾಗ್ಲು ಡಬ್ಬ ಡಬ್ಬ ಅಂತ ಹೊಡಿತಾ ಇತ್ತು ಮೊನ್ನೆ.
ಹಾಂ. ಏನಪ್ಪ?
ಇವತ್ತು ನೋಡಿ ಬಂದು ನೋಡಿ ಬಾಗ್ಲು ಓಪನ್ ಮಾಡಿದ ತಕ್ಷಣ ಓಡ್ ಬಂದ್ಬಿಡುತ್ತೆ. ಇವತ್ತು ಬಂದರೆ ಸುಮ್ಮನೆ ಇರಲ್ಲ, ಎಲ್ಲ ಮನೆಯೆಲ್ಲ ಗಲೀಜು ಮಾಡಿ ಇಟ್ಬಿಡುತ್ತೆ.
ಹಾಂ ಹಾಂ.
ಅದಕ್ಕೆ ನನಗೆ ಭಯ.
ಗುಳಿ ಹಾಕ್ಬೇಕು ಅದನ್ನು. ಹ್ಞೂ, నేను నిన్న లేకుండా అది.
ಹ್ಯಾಪಿ ಶ್ರೀರಾಮನವಮಿ. ನಮ್ಮ ಮನೆಯಲ್ಲಿ ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀವಿ. ಇಲ್ಲಿ ಮಜ್ಜಿಗೆ, ಪಾನಕ, ಕೋಸಂಬರಿ ಮಾಡಿರೋ ಅಂಥದ್ದು ಇನ್ನು ಮಾಡಿಟ್ಟಿದ್ದೀನಿ. ಇಲ್ಲಿ ದೇವ್ರ ಮುಂದೆ ಮಾತ್ರ ಸ್ವಲ್ಪ ಚಿಕ್ಕ ಗ್ಲಾಸಲ್ಲಿ ಇಟ್ಟಿರೋ ಅಂಥದ್ದು ಅಷ್ಟೇ. ಇಲ್ಲಿ ಆಂಜನೇಯ, ಪಾನಕ, ಮಜ್ಜಿಗೆ, ಹೆಸರುಬೇಳೆ. ಇಲ್ಲಿ ನುಗ್ಗೆಕಾಯಿ ಸಾಂಬಾರು, ರೈಸ್ ಮಾಡಿರೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಪಾನಕ ಇಲ್ಲಿ ಅಲ್ಲಿ ಲೋಟದಲ್ಲಿ ಸ್ವಲ್ಪ ಸ್ವಲ್ಪ ಇಟ್ಟಿದ್ದೆ, ಇವಾಗ ಇಲ್ಲಿ ಇಟ್ಟಿದ್ದೀನಿ ನಮಗೆ ಕುಡಿಯೋಕ್ಕೆ. ಎಲ್ಲ ಯಾಕಲ್ಲಿ ಇಡೋದು ಅಂದ್ಬಿಟ್ಟು ಒಂದೊಂದು ಚೂರು ಇಟ್ಟಿದ್ದೀನಿ ದೇವ್ರ ಹತ್ರ. ಕೋಸ್ ಇದು ಮಜ್ಜಿಗೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಕಡಲೆಪುರಿ ಒಗ್ಗರಣೆಗೆ ಹಾಕೋಕ್ಕೆ ಡೈಲಿ ಒಂದೊಂದು ಕೇಳ್ತಾ ಇರ್ತಾರಲ್ಲ ಹುಡುಗರು ತಿನ್ನೋಕ್ಕೆ, ಅದಕ್ಕೆ ಈಗ ಮಾಡ್ಕೊಡೋರ್ಗೂ ಬಿಡ್ತಾನೆ ಇಲ್ಲ. ನಿನ್ನೆ ಎಲ್ಲ ಬೇರೆ ವೆರೈಟಿಯಾಗಿ ಮಾಡಿಕೊಟ್ಟಿದ್ದೆ, ಮೊನ್ನೆ ಫ್ರೂಟ್ಸ್ದು ಸಲಾಡ್ ಮಾಡಿಕೊಟ್ಟಿದ್ದೆ. ಇವಾಗ ಈ ಕಡಲೆಪುರಿ ಒಗ್ಗರಣೆಗೆ ಹಾಕ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಕಡಲೆಪುರಿ ಒಗ್ಗರಣೆಗೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ಇಕ್ಕಿದ್ದೀನಿ. ಬೆಳ್ಳುಳ್ಳಿ, ಹುರ್ಗಡ್ಲೆ, ಕಡಲೆ ಬೀಜ, ಮೆಣಸಿನ್ಕಾಯಿ, ಕೊಬ್ಬರಿ ಇಷ್ಟು ಇಟ್ಟಿದ್ದೀನಿ. ನೋಡಿ ಈಗ ಎಣ್ಣೆ ಕಾದಿದೆ. ಸಾಸಿವೆ ಇವೆಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಸಮೇತ ಹಾಕ್ಕೊಂತಾರೆ. ಲಾಸ್ಟ್ ಟೈಮು ಸಿಪ್ಪೆ ಹಾಕೊಂಡಿದ್ರೆ ಎಗ್ರು ಬಿಡುತ್ತು, ಕೈ ಮೇಲೆಲ್ಲ ಸುಟ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ ಇವಾಗ ಇದನ್ನ ಹಾಕ್ತಾ ಇದ್ದೀನಿ. ಈಗ ಇದಕ್ಕೇನೆ ಕೊಬ್ಬರಿ, ಮೆಣಸಿನ್ಕಾಯಿ, ಹುರ್ಗಡ್ಲೆ ಎಲ್ಲ ಒಂದೇ ಸತಿ ಹಿಂಗೆ ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ನೋಡಿ ಇಲ್ಲಿ ಅರಶಿನ ಹಾಕೊಂಡಿದ್ದೀನಿ. ಈಗ ಸ್ವಲ್ಪ ಎಲ್ಲ ಫ್ರೈ ಆಗಿದೆ. ಕಡಲೆಪಪ್ಪು, ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಇದೆಲ್ಲ ಫ್ರೈ ಆಗಿದೆ. ಈಗ ಸ್ವಲ್ಪ ಸಾಲ್ಟ್ ಹಾಕೊಂಡ್ಬಿಡೋಣ. ಇಷ್ಟೆಲ್ಲ ಹಾಕೊಂಡು ಒಗ್ಗರಣೆ ಕೊಟ್ಕೊಳ್ಳೋದು, ಒಗ್ಗರಣೆಗೆ ಹಚ್ಚಿ ಸಾರಿ ಕಡಲೆಪುರಿ ಹಾಕೊಳ್ಳೋದಷ್ಟೇ. ನೋಡಿ ಸಾಲ್ಟ್ ಇಷ್ಟು ಹಾಕೊಳ್ಳೋದು. ನೀವು ಸಾಲ್ಟ್ ನೋಡ್ಕೊಂಡು ಹಾಕೊಳ್ಳಿ, ಯಾಕಂದ್ರೆ ಕಡಲೆಪುರಿನಲ್ಲಿ ಉಪ್ಪಿರುತ್ತಲ್ವ, ಅದಕ್ಕೆ. ನಾನಿಲ್ಲಿ ಎರಡು ಲೀಟ್ರಷ್ಟು ಕಡಲೆಪುರಿಗೆ ಹಾಕೊಂಡಿರೋದು. ಇಷ್ಟು ಹಾಕೊಂಡು ಕಡಲೆಪುರಿ ಮಿಕ್ಸ್ ಮಾಡ್ತೀನಿ ರೀ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಇದೆಲ್ಲ ಫುಲ್ಲು ಕೆಂಪಗಾಗಿದೆ ಅಲ್ಲ, ಈಗ ಕಡಲೆಪುರಿ ಹಾಕೊಂಡ್ಬಿಡೋಣ.
ಸ್ಟವ್ ಆಫ್ ಮಾಡಿಕೊಂಡು ಈಗ ಕಡಲೆಪುರಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ನೀವು ಮೆಣಸಿನ್ಕಾಯಿ ಹಾಕಲ್ಲ ಅಂತಂದರೆ ಖಾರದ ಪುಡಿ ಹಾಕ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಫುಲ್ ಮಿಕ್ಸ್ ಮಾಡಿದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಕಡಲೆಪುರಿ ಒಗ್ಗರಣೆಗೆ ಹಾಕಿದ್ದಾಯಿತು. ಅದು ಕುಕ್ಕರಲ್ಲಿ ಹಿಡಿಲಿಲ್ಲ ಅಂದ್ಬಿಟ್ಟು ಅದ್ರಲ್ಲಿ ಸ್ವಲ್ಪ ಇದ್ರಲ್ಲಿ ಸ್ವಲ್ಪ ಹಾಕಿದ್ವಿ, ತಿನ್ನೋಕೆ ಕೊಟ್ಟಿದ್ದೀವಿ. ಚೆನ್ನಾಗೈತಂತೆ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Okay, take care, bye bye.